ಮೈಲಾಪುರ ಜಾತ್ರೆಗೆ ಬರ್ತೀನಂದಿ, ನಿನ್ನ ಸಲುವಾಗಿ ಬಂದಿನಿನ. ಮೈಲಾಪುರ ಜಾತ್ರೆಗ ತಿರುಗ್ಯಾವ ನಾವು ಕೈಯ ಹಿಡದ. ನನಗ ಗಿಫ್ಟ ಕೊಡಸಿದಿ ನೀ ಕೈಯನ ಸರ. ಕೈಯ ಮುಗದ ಬೇಡಿವಿ ದೇವ್ರಿಗೆ ಚೆನ್ನಾಗಿಡಲಿ ಅಂತ ನಮ್ ಪ್ರೀತಿ. ನನ್ನ ಮರೆತು ಹೋದೆಯ ಮಹಾರಾಣಿಯೇ, ನಿನಗಲಿ ನಾನು ಇರಲಾರೆನೆ.
ಹಲೋ ಫ್ರೆಂಡ್ಸ್, ನಾನು ಈ ವಿಡಿಯೋಗೆ ಟೂ ಬಜೆಟ್ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ಹೋಗ್ಬಿಟ್ಟು ಓಕೆ ಮಾಡ್ಕೊಳ್ಳಿ. ಸೀದಾ ಅಲೈಟ್ ಮೋಷನ್ಗೆ ಓಕೆ ಆಗುತ್ತೆ. ಅಲೈಟ್ ಮೋಷನಲ್ಲಿ ಬಂದ್ಬಿಟ್ಟು ನಾನು ಹೇಗೆ ಫೋಟೋ ಹಾಕಿ ನಿಮ್ಮ ಫೋಟೋ ಇನ್ಸ್ಟಾಲ್ ಮಾಡ್ಕೋ ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ನಿನ್ನ ಯಾರಾದರೂ ಹೊಸ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಓಕೆನಾ? ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮೊದಲಾಗಿ ಅಲೈಟ್ ಮೋಷನ್ ಓಪನ್ ಮಾಡಿ. ಸೊ ಈ ಥರ ಟ್ರೂ ಬಜೆಟ್ ಲಿಂಕು ಇಲ್ಲಿ ಕಾಣ್ತಿದ್ದಲ್ಲ, ಈ ಥರ ಎರಡು ಇರುತ್ತೆ, ಈ ಥರ ಇರುತ್ತೆ. ಸೊ ಇದನ್ನು ಒತ್ತಿ ಫಸ್ಟ್ನೇದಾಗಿ. ಸೊ ಇಲ್ಲಿ ಕಾಣ್ತಾರೆ ಡಬಲ್ ಟ್ಯಾಗ್ ಟ್ಯಾಗ್ ಕ್ಲಿಕ್ ಮಾಡಿ, ಇಲ್ಲಿ ಸೆಲೆಕ್ಟ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಪಿ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇನ್ನೊಂದು ಸಾರಿ ಸೈಡ್ ಬತ್ತಿ. ಸೊ ಇದ್ರ ಮೇಲೆ ಕಾಪಿ ಮಾಡ್ಕೋಬೇಕಾಗುತ್ತೆ. ಯಾಕಪ್ಪ ಅಂದರೆ ಇದ್ರ ಮೇಲೆ ಎಲ್ಲ ಸ್ಪೆಲ್ಲಿಂಗ್ ಬರುತ್ತೆ, ಈ ಥರ ಬರುತ್ತೆ, ಓಕೆನಾ? ಇದೇ ಥರ ಮುಂದ್ಗಡೆ ಹೋಗಿ ಎಲ್ಲ ಲೇಡೀಸ್ ಫೋಟೋ ಇರುತ್ತೆ, ಎಲ್ಲ ಇರುತ್ತೆ. ಸೊ ನಿಮ್ಮ ಫೋಟೋ ಮಾತ್ರ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಭಾಳ ಒಂದೊಂದಿದೆ, ಇಲ್ಲೂ ಇದೆ. ಸೊ ಈ ವಿಡಿಯೋದಲ್ಲಿ ಸಿಂಗಲ್ ಇಲ್ಲ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡೋಕ್ಕಾಗಿದೆ, ಸಾರಿ. ಸೊ ಫಸ್ಟ್ಲಿಂದ ಹೇಳ್ಕೊತೀನಿ ಬನ್ನಿ ಹಿಂದ್ಗಡೆ. ಸೊ ಇಲ್ಲಿ ಕಾಣುತ್ತಲ್ಲ ಭಾಳ ಒಂದೊಂದು, ಇಲ್ಲಿ ಕಾಣ್ತಾ ಎಡಿಟಿಂಗ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಇಲ್ಲಿ ಕಾಣುತ್ತಲ್ಲ ಭಾಳ ಒಂದೊಂದು ಫೋಟೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಸೊ ಇಲ್ಲಿ ಸಿಂಪಲಾಗಿ ನಾನು ಫೋಟೋ ಹಾಕೊತೀನಿ, ಆಮೇಲೆ ನಿಮ್ಮ ಫೋಟೋ ನೀವು ಹಾಕೋಬೋದು, ಓಕೆನಾ? ಇದೇ ಥರ ಮುಂದ್ಗಡೆ ಬನ್ನಿ. ಇಲ್ಲಿ ಒಂದು ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸಾರಿ ಎಡಿಟಿಂಗ್ ಮೇಲೆ, ಇಲ್ಲಿ ಲೋಗೋ ಮೇಲೆ, ಇಲ್ಲಿ ಕಲರ್ ಮೇಲೆ, ಸ್ಟಾರ್ ಮೇಲೆ, ಓಕೆನಾ? ಇದೇ ಥರ ನೀವು ಹಾಕೊಂಡು ಹೋಗ್ಬೇಕಾಗುತ್ತೆ. ಸೊ ಇದು ಡಬಲ್ ಸಾರಿ ಓಕೆ ಮಾಡ್ಕೋಬೇಕಾಗುತ್ತೆ. ಯಾಕಪ್ಪ ಅಂದರೆ ನೋಡಿ, ಇಲ್ಲೊಂದು ಕಾಣುತ್ತಲ್ಲ ಮುಂದ್ಗಡೆ. ಸೊ ಇದನ್ನು ಇಷ್ಟೇ ಬಿಡ್ತೀನಿ ನಾನು. ಸೊ ನೀವು ನಿಮಗೆ ಇಲ್ಲಿ ಕಾಣುತ್ತೆ, ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಬೇಕು, ಇಲ್ಲಿ ಎಡಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿದರೆ ಸೇಮ್ ಟು ಕಲರ್ ಬರುತ್ತೆ. ಕಲರ್ ಮೇಲೆ ಕ್ಲಿಕ್ ಮಾಡಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಭಾಳಷ್ಟು ಜನಕ್ಕೆ ಈ ಥರ ಇದ್ದರೆ ಫೋಟೋ ಹೇಗೆ ಹಾಕೋದಂತ ನಿಮಗೆ ಗೊತ್ತಿರಲ್ಲ, ಓಕೆನಾ? ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ ಈ ಥರ ಓಕೆ ಮಾಡ್ಕೋಬೇಕಾಗುತ್ತೆ.
ಓಕೆನಾ? ಮತ್ತೆ ಇನ್ನೊಂದು ಸಲ ಹಿಂದ್ಗಡೆ ಬನ್ನಿ. ಹಿಂದ್ಗಡೆ ಬಂದ ತಕ್ಷಣ ಈ ಥರ ಬರುತ್ತೆ.
ಮೈಲಾಪುರ ಜಾತ್ರೆಗೆ ಬರ್ತೀನಿ.
ಸೊ ಇಲ್ಲಿ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋಕ್ಕಾಗುತ್ತೆ. ಓಕೆ, ಇಲ್ಲಿ ಇದೆಲ್ಲ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಡೌನ್ಲೋಡ್ ಆಗುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಇದ್ದರೆ ನಿಮಗೆ ಒಂದು ಲೈಕ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ನನಗೆ.